ಶೇಖರಣೆ ಮಾಡ್ತಕ್ಕಂಥ ಹಾಲನ್ನ ನಾಳೆ ಪ್ಯಾಕೆಟ್ ರೂಪದಲ್ಲಿ ನಾವು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಬೇಕಾದ್ರೆ ನಾವು ಬೇರೆ ಒಕ್ಕೂಟಗಳಿಗೆ ಅದನ್ನ ಕಾಂಟ್ರಾಕ್ಟ್ ಕೊಟ್ಟು ಅವರಿಗೆ ಹಣ ಕೊಟ್ಟು ಪ್ಯಾಕಿಂಗ್ ಮಾಡಿಸಿ ಮಾರುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇತ್ತು. ಇವೆಲ್ಲವನ್ನ ಅರ್ಥ ಮಾಡ್ಕೊಳ್ದಿರಾ ರಾಜಕೀಯ ಅಧಿಕಾರ ಇದೆ ಅಂತ ಹೇಳಿ ತರಾತುರಿಯಲ್ಲಿ ಒಕ್ಕೂಟವನ್ನ ಬೇರ್ಪಡಿಸಿ ಈ ಒಂದು ಜಿಲ್ಲೆಯಲ್ಲಿದ್ದಂತ ನಿರ್ದೇಶಕರ ಅಧಿಕಾರವನ್ನ ಕಿತ್ತು ಆಡಳಿತಾಧಿಕಾರನ್ನ ನೇಮಕ ಮಾಡ್ತಕ್ಕಂತ ಒಂದು ವ್ಯವಸ್ಥೆ ವಿರೋಧಿಸಿ ಏನು ನಮ್ಮ ಸರ್ಕಾರ ಒಕ್ಕೂಟದ ವಿಭಜನೆಯನ್ನ ಹಿಂಪಡೆದು ವೈಜ್ಞಾನಿಕವಾಗಿ ಈ ಒಕ್ಕೂಟದ ವಿಭಜನೆ ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಈಗಾಗಲೇ ಇದೇ ತಿಂಗಳು 23ನೇ ತಾರೀಕು ಬಾಗೇಪಲ್ಲಿಯಲ್ಲಿ ಇವತ್ತು ಸರ್ವ ಸದಸ್ಯರ ಸಭೆಯನ್ನ ಕರೆದಿದ್ದಾರೆ. ನಾನು ಇಲ್ಲಿರ್ತಕ್ಕಂಥವ್ರು ಎಲ್ಲರಿಗೂ ಕೋರ್ತೇನೆ, ದಯವಿಟ್ಟು ಆ ಸಭೆಯಲ್ಲಿ ಪಾಲ್ಗೊಳ್ಳಿ. ಹೆಚ್ಚಿನ ಸಂಖ್ಯೆಯಲ್ಲಿ ಒಕ್ಕೂಟ ವಿಭಜನೆ ಆಗ್ಬೇಕು ಅಂತಕ್ಕಂಥ ಅಭಿಪ್ರಾಯಕ್ಕೆ ತಾವೆಲ್ಲರೂ ಸಹಕಾರ ನೀಡಬೇಕು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಸೆಕ್ಷನ್ 14 ಅಲ್ಲಿ ಇವತ್ತು ಏನು ನಾವು ಒಕ್ಕೂಟ ವಿಭಜನೆ ಆಗ್ಬೇಕು ಅಂತಕ್ಕಂಥದ್ದನ್ನ ವೈಜ್ಞಾನಿಕವಾಗಿ ಮಾಡುವಂತದ್ದಕ್ಕೆ ಎಲ್ಲರೂ ಬದ್ಧವಾಗಿದ್ದೀವಿ. ನಂಜೇಗೌಡರಿಂದ ಹಿಡಿದು ಎಲ್ಲರೂ ಇವತ್ತು ಅದಕ್ಕೆ ಬದ್ಧವಾಗಿದ್ದೀವಿ. ಆ ಪ್ರಕ್ರಿಯೆಗಳನ್ನ ಮಾಡಿ ನಂತರ ನಾವು ಬೇರೆ ಒಕ್ಕೂಟ ಸ್ಥಾಪನೆ ಮಾಡ್ಕೊಳ್ಳೋದ್ರ ಜೊತೆಗೆ ಈಗಾಗಲೇ ಕಮಿಟಿಯಲ್ಲಿ 125 ಕೋಟಿ ರೂಪಾಯಿಗೆ ಪ್ಯಾಕಿಂಗ್ ಯೂನಿಟ್ ಚಿಕ್ಕಬಳ್ಳಾಪುರದಲ್ಲಿ ಆಗ್ಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ಸಹ ಮಾಡಿದ್ದಾರೆ. ಇದೆಲ್ಲ ಯಾರು ಯಾರಿಗೋಸ್ಕರ ಮಾಡ್ತಾ ಇರೋದು? ಇವೆಲ್ಲ ಮಾಡ್ದಿರಾ, ಯಾವುದೇ ವ್ಯವಸ್ಥೆ ತಯಾರು ಮಾಡ್ಕೊಳ್ತೀರಾ, ಕೇವಲ ರಾಜಕೀಯ ಅಧಿಕಾರ ಯಾರಿಗೋ ನೀಡಬೇಕು ಅಂತಕ್ಕಂಥ ಉದ್ದೇಶದಲ್ಲಿ ಮಾಡುವಂತದ್ದು ಸೂಕ್ತ ಅಲ್ಲ. ನಾವೆಲ್ಲ ಯಾರು ಇವತ್ತು ನಮ್ಮ ಬೆವರನ್ನ ಸುರಿಸಿ ಇವತ್ತು ಗೌರವದ ಜೀವನವನ್ನ ನಡೆಸುವಂತದ್ದಕ್ಕೆ ಹೈನೋದ್ಯಮದಲ್ಲಿ ನಾವೆಲ್ಲ ತೊಡ್ಕೊಂಡಿದ್ದೀವಿ. ನಮ್ಮೆಲ್ಲರ ಬದುಕಿನ ಮೇಲೆ ಚೆಲ್ಲಾಟ ಆಗ್ತಕ್ಕಂಥದಕ್ಕೆ ಅವಕಾಶ ಇಲ್ಲ. ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ, ಈಗಾಗಲೇ ಏನು ಒಕ್ಕೂಟದಲ್ಲಿ 15 ಎಕರೆ ಜಾಗ ಇದೆ ಚಿಕ್ಕಬಳ್ಳಾಪುರದಲ್ಲಿ, ಅದ್ರ ಜೊತೆಗೆ 10 ಎಕರೆ ಹಾರ್ಟಿಕಲ್ಚರ್ ಇಲಾಖೆಯಿಂದ ಜಾಗ ಕೊಡೋದಕ್ಕೆ ನಮ್ಮ ಸರ್ಕಾರ ತಯಾರಿದೆ. ಈಗಾಗಲೇ ಈ ಏನ್ ಇವತ್ತು 120 ಕೋಟಿಯಲ್ಲಿ ಹೊಸದಾಗಿ ಪ್ಯಾಕಿಂಗ್ ಯೂನಿಟ್ ಆಗ್ಬೇಕು, ಅದಕ್ಕೆ ಬೇಕಾದಂತ ಜಾಗ ಕೊಡೋಕೆ ತಯಾರಿದೀವಿ. ಅದಕ್ಕೆಲ್ಲ ತಯಾರು ನಾವು ಎಲ್ಲ ಪರ್ಯಾಯ ಜಾಗ ತೋಟಗಾರಿಕೆ ಇಲಾಖೆ ಕೊಡೋದಕ್ಕೆ ನಾವು ರೆಡಿ ಇದೀವಿ. ಇವೆಲ್ಲ ತಯಾರಿ ಮಾಡ್ಕೋಬೇಕಾಗತ್ತೆ. ಯಾವ ತಯಾರಿ ಮಾಡ್ಕೊಳ್ದಿರ ಮಾಡುವಂತದ್ದು ಎಷ್ಟು ಸರಿ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಆಲೋಚನೆ ಮಾಡ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.